ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೆಲಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ ಕಬಡ್ಡಿ ಪ್ಲೇಯರ್ Saiyad Nadaf vlog ಚಾನಲಿಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂತಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಏನಪ್ಪ ಮಾಹಿತಿ ಅಪ್ಡೇಟ್ ಅಂತಂತಂದ್ರೆ, ನಮ್ಮ ಧಾರವಾಡದೊಳಗೆ Work Form Home ಕೆಲಸ ಕೊಡಾಕ ಒಂದು ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡಿದಾರೆ, ಒಂದು ಕಂಪನಿ ಸ್ಟಾರ್ಟ್ ಮಾಡಿದಾರೆ. ಅವ್ರನ್ನ ಮೀಟ್ ಆಗಕ್ಕೆ ಹೊಂಟೇನಿ. Work Form Home ಯಾವುದೇ ಥರದ ಫೇಕ್ ಆಗಬಾರ್ದು, ಟ್ರಸ್ಟೆಡ್ ಇದ್ರೆ ಹೇಳ್ರಿ ಅಂತ ಭಾಳ ಮಂದಿ ರಿಪ್ಲೈ ಮಾಡಿದ್ರಿ. ಅಂಥವ್ರಿಗೆ ಈ ವಿಡಿಯೋ ತೊಗೊಂಬಂದೀನಿ, ಬರ್ರಿ ಅವ್ರ ಕಡೆ ಹೋಗಿ ಮಾತಾಡೋಣ. ದಯವಿಟ್ಟು ನಿಮ್ಮ ಹತ್ರ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂತಂದ್ರೆ, ನಾನು ಕೂಡ ಧಾರವಾಡದವ ಮತ್ತು ಅದರೊಳಗೂ ಹಳ್ಳಿ ಹುಡುಗ, ಫಾರ್ ಎವರ್ ಹಳ್ಳಿ ಹುಡುಗರಿಗೆ ಭಾಳ ಸಪೋರ್ಟ್ ಮಾಡ್ತೀನಿ. ಟ್ರಸ್ಟೆಡ್ ಇದ್ರೆ ಅಷ್ಟ ಮಾಡಿರಿ. ಮತ್ತು ಆಲ್ಮೋಸ್ಟ್ ನಾನು ನೋಡಿರೋ ಮಟ್ಟಿಗೆ ಭಾಳ ರೀಚ್ ಸಿಗಂತೈತಿ, ಅದಕ್ಕೆ ನಾನು ಫಾರ್ ಎವರ್ ರೆಸ್ಪೆಕ್ಟ್ ಆಗಿರ್ತೇನೆ. ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ದೋಸ್ತರಿಗೂ ಸಬ್ಸ್ಕ್ರೈಬ್ ಮಾಡಿ ಇಡಿಸ್ರಿ. ಯಾವುದೇ ಥರದ ಜಾಬ್ ಅಪ್ಡೇಟ್ ಬಂದರೆ ನಾನೇ ನಿಮಗೆ ತಿಳಿಸ್ಕೊಡ್ತೇನೆ. ನೋಡ್ರಿ, ಇವಾಗ ಒಂದು ನಮ್ಮ ಧಾರವಾಡದೊಳಗೆ Work Form Home start ಆಗೈತಿ. ಹೆವಿ ಟ್ರಸ್ಟೆಡ್, ಯಾವುದೇ ಫೇಕ್ ಇರೋದಿಲ್ಲ. ನಿಮಗೆ ನಲವತ್ತೈದು ದಿವಸದ ಮಟ್ಟಿಗೆ ಹಂಡ್ರೆಡ್ ಪರ್ಸೆಂಟಾಗಿ ಜಾಬ್ ಕೊಡಿಸ್ಕೊಡ್ತಾರೆ. ನೀವೇನಾದರೂ ಸ್ಟೂಡೆಂಟ್ ಆಗಿದ್ರಿಪ್ಪ ಅಂತಂದ್ರೆ ಇದೊಂದು ಸೆಂಟರಿಗೆ ಬಂದ ಕೆಲಸ ನೀವು ನೋಡ್ಕೋಬೋದು. ಇನ್ಫೋಟೆಕ್ ಅಂತ ಕೆಲಸ ಹೊಸದಾಗಿ ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಟ್ ಅಲ್ಲ, ಇದೊಂದು ಜಾಬ್ ಕೊಡಿಸೋ ಸೆಂಟರ್ ಸ್ಟಾರ್ಟ್ ಆಗೈತಿ. ಯಾವುದೇ ರೀತಿ ಫೇಕ್ ಇರೋದಿಲ್ಲ, ಹಾಗಾಗಿ ನಾವು ಒಪ್ಕೊಂಡೇವಿ. ಆಲ್ಮೋಸ್ಟ್ ನೀವು ನೋಡಿರ್ಬೋದು ನನ್ನ ವಿಡಿಯೋ. ಇವಾಗ ನೀವು ಅದನ್ನು ಅಡ್ರೆಸ್ ನೋಡ್ಬೇಕಪ್ಪ ಅಂತಂದ್ರೆ ಗಾಂಧಿನಗರದ ಮ್ಯಾಕ್ಸ್ ಐತಲ್ರಿ, ಇದೊಂದು ಮಾಲ್. ಈ ಮಾಲ್ದಾಗ ಅದನ್ನು ನೀವು ನೋಡ್ಬೋದು. ಬರ್ರಿ ಹೋಗೋಣ. ಹಿಂಗೆ ಬಂದ್ರಿ ಅಂದ್ರೆ ಇಲ್ಲಿ ಗಾಡಿ ಹತ್ರ ಪಾರ್ಕ್ ಮಾಡೋದಿರ್ತೈತಿ. ಅದೊಂದು ಸೆಂಟ್ರಿಗೆ ಕರ್ಕೊಂಡು ಹೊಂಟೇನಿ ನಾನು ನಿಮ್ಮನ್ನ. ಹಿಂಗೆ ಬರೋದು, ಇಲ್ಲಿ ಬಂದು ಇಲ್ಲಿ ಗಾಡಿ ಹತ್ರ ಸ್ಟಾಪ್ ಮಾಡಿರ್ತಾರೆ, ಹಂಗೆ ಮುಂದೆ ಬರೋದು. ನೋಡ್ರಿ, ವ್ಯೂ ಹಿಂಗೆ ಕಾಣ್ತೈತಿ ಧಾರವಾಡದ್ದು. ಯಾವುದೇ ರೀತಿಯ ಮೋಸದ್ದು ಇರುವುದಿಲ್ಲ. ನಾನು ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ ಮಾಡಿದ್ದೇನೆ, ನೀವು ಮಾಡಿರಿ. ಇದೊಂದು ಬೋರ್ಡ್ ನೋಡ್ಬೋದು ನೀವು, ಎಸ್ ಇನ್ಫೋಟೆಕ್ ಅಂತ ಹೇಳಿ ಕೆಲಸ. ಜಾಬ್ಸ್ ಖಾಲಿ ಅದಾವ ಈಗ ಆಲ್ರೆಡಿ ಇಲ್ಲೇ. ನೀವು ಬಂದು ವಿಸಿಟ್ ಕೊಡ್ರಿ ಒಮ್ಮೆ, ಏನಾರ ನಿಮ್ಗೆ ಬೇಕು ಅನ್ಸಾತೈತಪ್ಪ ಅಂತಂದ್ರೆ. ಇದು ಮ್ಯಾಟ್ರಿಮೋನಿದು ಮತ್ತು ಒಳ್ಳೆ ರಿಯಲ್ ಎಸ್ಟೇಟದ್ದು ವರ್ಕ್ ಇರ್ತಾವೆ, ಡಾಟಾ ಎಂಟ್ರಿ ಇರ್ತೈತಿ. ಆ ಡಾಟಾ ಎಂಟ್ರಿನ ಸೆಟ್ ಮಾಡೋದಿರ್ತೈತಿ. Work Form Home ನೀವೇನಾದರೂ ಸ್ಟೂಡೆಂಟ್ ಆಗಿದ್ರೆ ಅಂದ್ರೆ ಇದೊಂದು ಸೆಂಟ್ರಿಗೆ ಜಾಯಿನ್ ಆಗ್ಬೋದು. ಫೀಸ್ ಇರ್ತೈತಿ, ಹಂಡ್ರೆಡ್ ಪರ್ಸೆಂಟ್ ಫೀಸ್ ಇರ್ತೈತಿ. ನೀವು ಫೀಸ್ ತುಂಬಿ ಜಾಯಿನ್ ಆಗ್ಬೋದು. ಇವಾಗ ನಾವು ಇಲ್ಲಿಂದ ಬಂದ್ರಿಪ್ಪ ಅಂತಂದ್ರೆ ಹಿಂಗೆ ಸೀದಾ ಬರೋದು, ಮೆಟ್ಲ ಹತ್ಕೊಂಡು ಕರೆಕ್ಟ್ ಲೊಕೇಶನ್ ಗಾಂಧಿನಗರದಿಂದ ಮ್ಯಾಕ್ಸ್ ದೊಡ್ಡ ಮಾಲ್ ಐತಲ್ಲ ಅಲ್ಲೇ. ಇಲ್ಲಿ ಲಿಫ್ಟ್ ಇರ್ತೈತಿ, ಲಿಫ್ಟ್ ಓಪನ್ ಆಕೈತೆ ತಡೀರಿ. ಈಗ ನೋಡ್ರಿ, ಹಿಂಗೆ ಲಿಫ್ಟ್ ಇರ್ತೈತಿ, ಲಿಫ್ಟ್ನ್ಯಾಗ ಬರ್ಬೇಕು. ಲಿಫ್ಟ್ನ್ಯಾಗ ಬಂದ ಕ್ಯಾಸ ಇಲ್ಲಿ ಬಟನ್ ಎರಡು ಹೊಡಿಬೇಕ್ರಿ. ಎರಡು ಹೊಡೆದೆ ಸೀದಾ ಅಲ್ಲಿ ಅದು ಯಾವ್ದು ಇನ್ಫೋಟೆಕ್ ಅಂತ ಕೆಲಸ ಒಂದು ಸಂಸ್ಥೆ ಸ್ಟಾರ್ಟ್ ಆಗೈತಲ್ಲ, ಅಲ್ಲಿ ಹೋಕೈತಿ ಸೀದಾ. ಬಾಗಿಲು ತೆಗಿ ಸೀಸಮ್ಮ. ಓಕೆ ನೋಡ್ರಿ, ಅಲ್ಲಿ ಒಂದು ನಿಮ್ಗೆ ಕಾಣ್ಬೋದ. ಎರಡನೇದ್ದು ಹೊಡೆದ್ರಿಪ್ಪ ಅಂತಂದ್ರೆ ಇಲ್ಲಿ ಬರ್ತೈತಿ. ಹಂಗೆ ಇನ್ಫೋಟೆಕ್ ಅಂತೇಳಿ ಬೋರ್ಡ್ ನೋಡ್ಬೋದು ನೀವು. ನೋಡ್ರಿ, ಎಸ್ ಇನ್ಫೋಟೆಕ್ ಅಂತೇಳಿ. ಹಂಗೆ ಸೀದಾ ಇಲ್ಲಿ ಕರೆಕ್ಟಾಗಿ ತೋರಿಸ್ತೇನೆ ನೋಡ್ರಿ. ಲಿಫ್ಟಿಂದ ಹೊರಗೆ ಬಂದರೆ, ಹೊರಗೆ ಬಂದ ಕೆಲಸ ಎಡಗಡೆ ಎಡಗಡೆ ಅದೊಂದು ಸೆಂಟರ್ ನೋಡ್ಬೋದು. ಇಲ್ಲಿ ಐತ್ರಿ ಬೋರ್ಡ್ ನೋಡ್ರಿ. ಹಂಗೆ ಮುಂದೆ ಬಂದ್ರೆ ಹಂಗೆ ಮುಂದೆ ಬಂದ್ರೆ ಅಂದ್ರೆ ಇಲ್ಲೊಂದು ಚಲೋ ಸಲೂನ್ ಐತಿ. ಅದು ಸಲೂನದ ಆದ್ಮೇಲೆ ಬರೋದನ್ನೇ ಇದು ಇನ್ಫೋಟೆಕ್ ಅಂತೇಳಿ ಕೆಸ್ ಎಸ್ ಇನ್ಫೋಟೆಕ್ ಅಂತೇಳಿ. ಇಲ್ಲೇ work from home jobs available ಅದಾವ. ಯಾವುದೇ ರೀತಿ ಫೇಕ್ ಇರೋದಿಲ್ಲ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತಪ್ಪ ಅಂತಂದ್ರೆ ಇದೊಂದು ಇನ್ಸ್ಟಿಟ್ಯೂಟಿಗೆ ಬಂದು ಕೆಲಸ ಕೆಲಸ ಏನು ಇರ್ತೈತೆ ಅಂತ ಕೆಲಸ ಹಂಡ್ರೆಡ್ ಪರ್ಸೆಂಟಾಗಿ ನೋಡಿ ಜಾಯ್ನ್ ಆಗ್ರಿ. ಫ್ಯಾಮಿಲಿ ವರ್ಕ್ ಫ್ರಮ್ ಹೋಮಿಂದ ಆಫೀಸ್ ಹೊಸದಾಗೈತಿ. ಎಸ್ ಇಂಪ್ಯಾಕ್ಟ್ ಅಂತೇಳಿ ಕೆಲಸ ಇದೊಂದು ಸೆಂಟರ್ ಕ್ರಿಯೇಟ್ ಮಾಡ್ಯಾರ. ಇದು ಎರಡನೇ ಸಂಸ್ಥೆ. ಒಂದನೇ ಸಂಸ್ಥೆ ಬಿಜಾಪುರ ಒಳಗೆ ಮಾಡಂತಾರ. ಆಲ್ರೆಡಿ ಭಾಳಷ್ಟು ಮಂದಿ ಜಾಯಿನ್ ಆಗಿದಾರ. ಇದು ಮನ್ಯಾಗ ಕುಂತನೇ ಕೆಲಸ ಮಾಡ್ಕೋಬೋದ. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ಫೇಕ್ ನ್ಯೂಸ್ ಮತ್ತು ಒಳ್ಳೆ ರೊಕ್ಕ ತಿಂತಾರ ಅಂತ ಕೆಲಸ ನೀವು ಅನ್ಕೊಂಡಿರ್ಬೋದ. ನಿಮಗೆ ಹೆಲ್ಪ್ ಆಗಲಿ ಅಂತ ಕೆಲಸನ ಮಾಡಿದಾರ. ನಮ್ಮ ಧಾರವಾಡದೊಳಗೂ ಇದೊಂದು ಆಫೀಸ್ ಮಾಡಿದಾರ. ಒಮ್ಮೆ ಇನ್ಸ್ಟಿಟ್ಯೂಟ್ ಅದೊಂದು ಸೆಂಟ್ರಿಗೆ ಹೋಗಿ ಕ್ಯಾಸ ನೀವು ನೋಡಿದ್ರಿಪ್ಪ ಅಂತಂದ್ರೆ ನಿಮಗೆ ಗೊತ್ತಾಕೈತಿ, ಏನು ಐಡಿಯಾ ಬರ್ತೈತಿ. ಇಂಟ್ರೆಸ್ಟ್ ಇತ್ತಪ್ಪ ಅಂತಂದ್ರೆ ಮಾಡ್ಬೋದ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ರಿ. ಆದಷ್ಟು ಕೆಲ್ಸಕ್ಕಾಗಿ ಯಾರಿಗೂ ರೊಕ್ಕ ಕೊಡಬೇಡ್ರಿ ಅಂತ ನಾನೇ ಹೇಳ್ತೇನೆ. ಇದೊಂದು ಸೆಂಟ್ರ್ ಯಾಕಪ್ಪ ಅಂತಂದ್ರೆ Work Form Home ಮಾಡೋಕೆ ಇಷ್ಟ ಇದ್ದವ್ರಿಗೆ ಇದೊಂದು ವಿಡಿಯೋ ಶೇರ್ ಮಾಡಿರಿ. ಮತ್ತು ಸ್ಟೂಡೆಂಟ್ಸ್ಗಳು ಭಾಳ ಮಂದಿ ಕೇಳ್ತಿರ್ತಾರೆ, ಕಾಲೇಜ್ ಮುಗಿಸ್ಕೊಂಡ ನಾಲ್ಕು ತಾಸು ನಾ ಐದು ತಾಸು ಕೆಲಸ ಮಾಡಿದ್ರೆ ಅರ್ನ್ ಮಾಡ್ಬೋದೇನಂತ ಕೆಲಸ, ಅಂಥವ್ರಿಗೆ ಹೆಲ್ಪ್ ಆಕೈತಿ. ದುಡ್ಡು ಕೊಟ್ಟು ಯಾರಿಗೂ ಮೋಸ ಹೋಗ್ಬೇಡ್ರಿ. ಇದ್ದಿದ್ದು ಹೇಳ್ಬಿಡ್ತೇನೆ ನಾನು. ಇದೊಂದು ವರ್ಷಕ್ಕೆ ಇಂತಿಷ್ಟು ಅಂತೇಳಿ ಫೀಸ್ ಇರ್ತೈತಿ. ನೀವು ತುಂಬಿದ್ರಿಪ್ಪ ಅಂತಂತಂದ್ರೆ, ಡಿಸಿಪ್ಲಿನ್ ಆಗಿ ನೀವು ಕೆಲಸ ಮಾಡಿದ್ರಿಪ್ಪ ಅಂತಂದ್ರೆ ತಿಂಗ್ಳಿಗೆ ಹದಿನೈದು ಸಾವಿರ ದುಡಿಬೋದು. Work Form Home ಇಷ್ಟು ದಿವಸ ಆದ್ರೂ ಫೇಕ ಫೇಕ ಅಂತಿರ್ತಾರೆ. ನಾನೊಂದು ಇದೊಂದು ಟ್ರೈ ಮಾಡಿದ್ದೇನೆ. ಆದಷ್ಟು ವಿಡಿಯೋಕ್ಕೆ ಕಾಮೆಂಟ್ ಹಾಕ್ರಿ ನಿಮ್ಮ ಅನಿಸಿಕೆಗಳನ್ನ. ಹಂಗೆ ಅವ್ರದ್ದು ನಿಮ್ಗೆ ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೇನೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕ್ಯಾಸ ಇದೊಂದು ಸೆಂಟ್ರಿಗೆ ವಿಸಿಟ್ ಮಾಡಿ ಬರ್ರಿ. ನಿಮಗೆ ಇಂಟ್ರೆಸ್ಟ್ ಇಲ್ಲಪ್ಪ ಅಂತಂದ್ರೂ ಹೋಗಿ ವಿಸಿಟ್ ಮಾಡಿ ಬರ್ರಿ. ಏನೇನು ಕೆಲಸ ಇರ್ತೈತಿ ಅಂತ ಕೇಸ ನಿಮ್ಗೆ ಐಡಿಯಾ ಬರ್ತೈತಿ. ಮತ್ತು ಒಳ್ಳೆ ಅವರು ನಿಮ್ಗೆ ಐಡಿಯಾ ಹೇಳ್ತಾರೆ. ಕೆಲಸ ಮಾಡ್ಬೋದು, ಅಂಥದ್ದೇನಿಲ್ಲ, ಗುಡ್ಡ ಕಡದು ಹಾಕೋದೇ ಅಂಥದ್ದೇನಿಲ್ಲ. ಮಾಡ್ಕೋರಿ, ಹಂಡ್ರೆಡ್ ಪರ್ಸೆಂಟಾಗಿ ರೀಚ್ ಆಕೈತಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋನು. ಬಾಯ್.